ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ನಾನಿವತ್ತು ಹೊಸಪೇಟೆಯಲ್ಲಿದ್ದೇನೆ. ಅದಕ್ಕೆ ಕಾರಣ ಅಂದ್ರೆ ಒಂದು ಹೋರಾಟದ ಕಥೆಯನ್ನ ಅಥವಾ ಒಂದು ಕೆಚ್ಚಿನ ಕಥೆಯನ್ನ ನಿಮ್ಮ ಮುಂದೆ ಹೇಳಬೇಕು. ನೀವೆಲ್ಲರೂ ಕೂಡ ಇನ್ಸ್ಪೈರ್ ಆಗುವಂತಹ ಸ್ಟೋರಿ. ಬೇರೆ ಬೇರೆ ಹೋರಾಟಗಳನ್ನ ಕೇಳಿರ್ತೀರಿ, ಆದ್ರೆ ಓರ್ವ ಸಾಮಾನ್ಯ ಯುವತಿ ಅಥವಾ ಸಾಮಾನ್ಯ ಮಹಿಳೆ ದೊಡ್ಡವರ ವಿರುದ್ಧ ಹೋರಾಡಿ ಗೆದ್ದಂತಹ ಕತೆ. ನಿಮ್ಮಲ್ಲಿ ಎಷ್ಟೋ ಮಂದಿಗೆ ಇಂತಹ ಹೋರಾಟವನ್ನ ಮಾಡೋದಕ್ಕೆ ಈ ಕತೆ ಸ್ಫೂರ್ತಿಯನ್ನು ತುಂಬುತ್ತೆ. ಮುಂದುಗಡೆ Hosapete K S R T C bus stand ಇದೆಯಲ್ಲ, ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೆ ನಿಮಗೆ ಒಂದು ಫೈವ್ ಸ್ಟಾರ್ ಹೋಟೆಲ್ ಕಾಣುತ್ತೆ. ನೀವಲ್ಲಿ ಗಮನಿಸ್ತಾ ಇದ್ದೀರಿ, ಒಂದು ಲಕ್ಸುರಿ ಆಗಿರುವಂತಹ ಹೋಟೆಲ್, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಟ್ಟಲಾಗಿರುವಂತಹ ಹೋಟೆಲ್. ಈ ಹೊಸಪೇಟೆಯ ಪ್ರಮುಖ ರಸ್ತೆಯಲ್ಲಿ ಇರುವಂತಹ ಹೋಟೆಲ್ ಅದು. ಆ ಹೋಟೆಲ್ನ ಮಾಲೀಕರು ಹಿಂದೆ ಯಾರಿದ್ರು ಅಂದ್ರೆ ರೆಡ್ಡಿ ಗುಂಪು ಅಥವಾ Janardhan reddy ಯಾರಿದ್ರು ಅಥವಾ ಅವರ ಬಳಗ ಇತ್ತಲ್ಲ, ಅವರು ಕಟ್ಟಿರುವಂತಹ ಹೋಟೆಲ್ ಅಥವಾ ಅವರ ಒಡೆತನದ ಹೋಟೆಲ್ ಅದು. ಎರಡ್ ಸಾವಿರದ ಎಂಟು ಒಂಬತ್ತರ ಸಂದರ್ಭದಲ್ಲಿ ರೆಡ್ಡಿ ಬ್ರದರ್ಸ್ ಎಷ್ಟರ ಮಟ್ಟಿಗೆ ಪೀಕಲ್ಲಿದ್ರು ರಾಜಕೀಯವಾಗಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಇಡೀ ರಾಜ್ಯ ರಾಜಕೀಯದ ದಿಕ್ಕನ್ನೇ ಬದಲಿಸುವಷ್ಟರ ಮಟ್ಟಿಗಿದ್ರು ಅಥವಾ ರಾಜ್ಯದ ರಾಜಕೀಯವನ್ನೇ ತಮ್ಮ ಕಪಿಮುಷ್ಟಿಯಲ್ಲಿ ಹಿಡ್ಕೊಳ್ಳುವಷ್ಟರ ಮಟ್ಟಿಗೆ ಬಲವಾಗಿದ್ದವರು ರೆಡ್ಡಿ ಬ್ರದರ್ಸ್. ನಿಮ್ಗೆ ಗೊತ್ತು, ಅವ್ರು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೇಕು ಮಾಡ್ಬೋದು ಎನ್ನುವಂಥ ಸ್ಥಿತಿಯಲ್ಲಿದ್ರು. ಈ ಪಂಚತಾರ ಹೋಟೆಲ್ ಅನ್ನ ಕಟ್ಟಿದಂತ ಸಂದರ್ಭದಲ್ಲಿ ನೀವು ಗಮನಿಸ್ತಾ ಇದ್ದೀರಲ್ಲ, ಹೋಟೆಲ್ ಪಕ್ಕದಲ್ಲಿ ನಿಮಗೊಂದು ಸಣ್ಣ ಮನೆ ಕಾಣುತ್ತೆ ನಿಮಗೆ. ಈ ಮನೆಯನ್ನು ಕೂಡ ತುಂಬಾ ಫೋರ್ಸ್ಫುಲಿ ಕಿತ್ಕೊಳ್ಳುವಂತ ಪ್ರಯತ್ನವನ್ನ ಪಟ್ರು. ಅಂದ್ರೆ ಆ ಹೋಟೆಲ್ನ ಕಾಂಪೌಂಡ್ ಅನ್ನ ನಾವು ಇನ್ನಷ್ಟು ವಿಸ್ತಾರ ಮಾಡ್ತೀವಿ ಅಥವಾ ಹೋಟೆಲ್ ಜಾಗ ಇನ್ನಷ್ಟು ವಿಸ್ತಾರ ಆಗೋದಕ್ಕೆ ಈ ಮನೆ ಬೇಕು ಅನ್ನುವ ರೀತಿಯಲ್ಲಿ ತುಂಬಾ ಒತ್ತಾಯಪೂರ್ವಕ ಕಿತ್ಕೊಳ್ಳುವಂತ ಪ್ರಯತ್ನವನ್ನ ಪಟ್ರು. ಅಂದ್ರೆ ಅವ್ರು ಆರಂಭದಲ್ಲಿ ಅಂದ್ಕೊಂಡಿದ್ರು ನಾವು ಆರಾಮಾಗಿ ಈ ಜಾಗವನ್ನ ಕಿತ್ಕೊಂಡು ಬಿಡಬಹುದು ಅಂತ ಹೇಳಿ, ಆದ್ರೆ ಅವರಿಗೆ ಸಾಧ್ಯ ಆಗ್ಲಿಲ್ಲ. ಕಾರಣ, ಈ ಮನೆಯಲ್ಲಿ ಇದ್ದಂತ gausiya ಖಾನ್ ಎನ್ನುವಂತ ಓರ್ವ ಹೆಣ್ಣು ಮಗಳು ರೆಡ್ಡಿ ಬ್ರದರ್ಸ್ ವಿರುದ್ಧ ತುಂಬಾ ಧೈರ್ಯದಿಂದ ಸೆಟೆದು ನಿಂತು ಬಿಡ್ತಾರೆ. ಒಂದು ದೊಡ್ಡ ಮಟ್ಟಿಗಿನ ಹೋರಾಟವನ್ನ ಆರಂಭಿಸಿ ಬಿಡ್ತಾರೆ. ಆ ಹೋರಾಟ ಎಲ್ಲಿಯವರೆಗೆ ಹೋಗಿಬಿಡುತ್ತೆ ಅಂದ್ರೆ gausiya ಖಾನ್ ನಿರಂತರವಾಗಿ ಜೀವ ಬೆದರಿಕೆಯನ್ನು ಎದುರಿಸುವಂತ ಪರಿಸ್ಥಿತಿ ಎದುರಾಯ್ತು, ನಿರಂತರವಾಗಿ ಆತಂಕದಲ್ಲೇ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಯ್ತು. ಆದ್ರೆ ಆ ಹೆಣ್ಮಗಳು ಭಯ ಪಡ್ಲಿಲ್ಲ. ಕೊನೆಗೆ ಈ ಪ್ರಕರಣ ರಾಷ್ಟ್ರಪತಿಗಳವರೆಗೆ ಹೋಗುತ್ತೆ, ಸಿಬಿಐ ಅಧಿಕಾರಿಗಳವರೆಗೆ ಹೋಗುತ್ತೆ. ನಿಮ್ಮಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ, ಸಿಬಿಐ ಅಧಿಕಾರಿಗಳು ಕೂಡ ಆ ಸಂದರ್ಭದಲ್ಲಿ gausiya ಖಾನ್ ಅವರಿಗೆ ಪ್ರೊಟೆಕ್ಷನ್ ಅನ್ನ ಕೊಟ್ಟಿದ್ರು. ಅಷ್ಟರ ಮಟ್ಟಿಗೆ ಹೋರಾಟವನ್ನ ಮಾಡಿ ಆ ಹೆಣ್ಮಗಳು ಕೊನೆಗೂ ಗೆಲುವನ್ನ ಸಾಧಿಸ್ತಾರೆ. ಇವತ್ತು ಸ್ವತಃ ನಾನು ಅವರನ್ನ ಮಾತನಾಡಿಸ್ತಾ ಇದ್ದೇನೆ. ಇಲ್ಲಿನ ಚಿತ್ರಣವನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಆ ಹೆಣ್ಮಗಳು ಆ ಸಂದರ್ಭದಲ್ಲಿ ಫೇಸ್ ಮಾಡಿದಂತ ಕಷ್ಟ ಅಥವಾ ಕಷ್ಟವನ್ನ ಫೇಸ್ ಮಾಡಿ ಕೊನೆಗೆ ಜಯ ಸಾಧಿಸಿದಂತ ರೀತಿ, ಅದೆಲ್ಲವನ್ನು ಕೂಡ ಅವ್ರ ಬಾಯಲ್ಲೇ ಕೇಳ್ತಾ ಹೋಗೋಣ. ಆಗ ನಿಮ್ಮೆಲ್ರಿಗೂ ಕೂಡ ಇನ್ನೊಂದು ಯಾವ್ದಾದ್ರು ಹೋರಾಟವನ್ನ ಮಾಡೋದಕ್ಕೆ ಅವರ ಜೀವನಗಾಥೆ ಸ್ಫೂರ್ತಿ ತುಂಬುತ್ತೆ ಅನ್ನೋದು ನನ್ನ ನಂಬಿಕೆ. ನನ್ನ ಜೊತೆಗಿದ್ದಾರೆ gausiya ಖಾನ್ ಅವರು. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ, ಚೆನ್ನಾಗಿದ್ದೀನಿ ಸರ್.
ಹೇಗಿದ್ದೀರಿ ಮೇಡಮ್? ನಾನು ಯಾಕೆ ನಿಮ್ಮನ್ನು ಹುಡ್ಕೊಂಡು ಬಂದೆ ಅಂದ್ರೆ ನಿಮ್ಮ ಹೋರಾಟ ನಮ್ಮೆಲ್ರಿಗೂ ಕೂಡ ಸ್ಫೂರ್ತಿ. ಇನ್ನು ಯಾರಾದ್ರೂ ಯಾವ್ದಾದ್ರು ಹೋರಾಟವನ್ನ ಮಾಡಬೇಕು ಅಂದ್ರೆ ನಿಮ್ಮ ಹೋರಾಟ ಇದೆಯಲ್ಲ, ಅವ್ರಿಗೆ ಒಂದು ರೀತಿಯಲ್ಲಿ ಇನ್ಸ್ಪೈರ್ ಮಾಡುತ್ತೆ. ನಾವು ಈ ರೀತಿಯಾಗಿ ಹೋರಾಡ್ಬೋದು, ನಾವು ಈ ರೀತಿಯಾಗಿ ಜಯ ಸಾಧಿಸ್ಬೋದು ಅಂತ ಹೇಳಿ. ನನ್ನ ಮೊದಲ ಪ್ರಶ್ನೆ ಇರೋದು ದೊಡ್ಡವರ ವಿರುದ್ಧ ಹೋರಾಡೋದಕ್ಕೆ. ಆಗ ನಮ್ಮೆಲ್ಲರೂ ಕೂಡ ಗೊತ್ತು, Janardhan reddy ಬ್ರದರ್ಸು ರಾಜಕೀಯದಲ್ಲಿ ತುಂಬಾ ಪೀಕಲ್ಲಿದ್ರು, ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ಸ್ಥಿತಿಲಿದ್ರು. ಹೆಂಗ ಬಂತು ಧೈರ್ಯ ಅಂತ ಅದು?
ನೋಡಿ ಸರ್, ಧೈರ್ಯ ಬಂದ್ ಬಂದಿಲ್ಲ, ನಾವು ತಂದ್ಕೊಂಡೀವಿ. ನನಗೆ ಫಸ್ಟ್ ಟೈಮ್ ಇವ್ರಿಗೆ ಫೇಸ್ ಮಾಡಕ್ಕಂದ್ರೆ ಹೆಂಗೆ ಮಾಡ್ಬೇಕಪ್ಪ, ಇವ್ರ ಹತ್ರ ಮನಿ ಪವರ್ ಇದೆ, ಮಸ್ಕಲ್ ಪವರ್ ಇದೆ, ಪೊಲಿಟಿಕಲ್ ಇನ್ಫ್ಲುಯೆನ್ಸ್ ಇದೆ, ಬಟ್ ನಾನು ಯಾವ ಥರ ಫೇಸ್ ಮಾಡ್ಬೇಕಂತ ಹೇಳಿ ಸ್ವಲ್ಪ ನಾನು ಇದು ಮಾಡಿದೆ. Do or die ಅಂದ್ರೆ ಸಾಯೋದು ಕ ಇದು ಖಚಿತ, ಬಟ್ ಫೈಟ್ ಮಾಡಿನೇ ಸಾಯೋಣ, ಹೇಳಿ ಥರ ಯಾಕೆ ಸಾಯ್ಬೇಕಂತ ಹೇಳಿ ನಿಂತು ಬಿಟ್ಟೆ.
ಓಕೆ, ಈಗ ಪ್ರೆಸೆಂಟ್ ಏನ್ ಮಾಡ್ತಾ ಇದ್ರಿ ನೀವು?
ಸರ್ ಪ್ರೆಸೆಂಟ್ ನಾನು ಟ್ಯೂಷನ್ ಓದಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಂದು ಎಲ್ ಎಲ್ ಬಿ ಆಗಿದೆ. ಇವಾಗ ನಾನು ಪ್ರೊಫೆಷ್ನಲ್ನಲ್ಲಿ ಕೂಡ ಪ್ರಾಕ್ಟೀಸ್ ಮಾಡಾಕತ್ತೀನಿ ಸರ್. ಕೇಸಸ್ ಅಷ್ಟು ಬರೋದಿಲ್ಲ, ರೇರ್ ಕೇಸಸ್ ಬರ್ತಾವ, ಬಟ್ ಮಾಡ್ತಾ ಇದ್ದೀನಿ.
ಈಗೇನಾದ್ರು ನಿಮಗೆ ಆ ಕಡೆಯಿಂದ ಬೆದರಿಕೆ ಆ ಥರ ಏನಾದ್ರು?
ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ. ಟೂ ತೌಸಂಡ್ ಟ್ವೆಲ್ನಲ್ಲಿ ಯಾವಾಗ ಅವ್ರು ಅರೆಸ್ಟ್ ಆದ್ರು ಅವಾಗಿನಿಂದ ನಮಗೆ ಎಲ್ಲ ಕಮ್ಮಿ ಆಯಿತು.
Janardhan reddy ಅರೆಸ್ಟ್ ಆದ್ಮೇಲೆ ನಿಮಗೆ ಸ್ವಲ್ಪ ಎಲ್ಲ ಕಡಿಮೆ ಆಗಿ ಶುರುವಾಯ್ತು.
ಎಲ್ಲ ಎಲ್ಲ ಕಮ್ಮಿ ಆಯಿತು.
ಓಕೆ ಓಕೆ ಈ
ಅದಕ್ಕಿಂತ ಮುಂಚೆ ಇತ್ತು, ಥ್ರೆಟನ್ ಇತ್ತು, ಸುಮ್ ಸುಮ್ಕೆನೆ ಜನ ಬರೋದು, ಹರಾಸ್ಮೆಂಟ್ ಮಾಡೋದು, ಮತ್ತೆ ಎಮ್ ಎಲ್ ಎ ಕಡೆ Anand Singh M L A ಇದ್ರು ಅವಾಗ, ಅವರು ಕ್ಲೀನರ್ಸ್ ಡ್ರೈವರ್ಸ್ಗೆ ಕಳ್ಸೋದು, ಸಾಯಂಕಾಲ ಟೈಮ್ನಲ್ಲಿ ಭಾಳ ತೊಂದರೆ ಕೊಡೋದು ಎಲ್ಲ ಮಾಡ್ತಿದ್ರು. ಹ್ಮ್ ದಿ ದಿನ ಅಂದ್ರೆ ಒನ್ ಟೈಪ್ ಆಫ್ ಹರಾಸ್ಮೆಂಟ್, ನಮಗೆ ಇರಕ್ಕೆ ಕೂಡ ಮನಸ್ಸಾಗೋದಿಲ್ಲ, ಹಂಗೆ ಮಾಡ್ತಿದ್ರು. ಬಟ್ ನಾವು ಹಂಗೆ ಇದ್ ಫೇಸ್ ಮಾಡಿ ಮನೆಯಲ್ಲಿ ಇರ್ತಿದ್ವಿ.
ಹ್ಮ್ ನಿಮಗೊಂದು ಆತ್ಮತೃಪ್ತಿ ಇದೆಯಾ? ಅಂದ್ರೆ ಒಂದು ಹೋರಾಟ ಮಾಡಿ ನಾನು ಮನೇನ ಉಳಿಸ್ಕೊಂಡೆ, ನನ್ನ ಜಾಗನ ಉಳಿಸ್ಕೊಂಡೆ ಅಂತ ಹೇಳಿ
ಆತ್ಮ ತೃಪ್ತಿಕಿನ ಜಾಸ್ತಿ ನನಗೆ ದೇವ್ರದ್ದು ಬಲ ಇದೆಯಲ್ಲಪ್ಪ ಸಾಕು ನನಗೆ, ನಾನು ಏನಾದ್ರೂ ಮಾಡ್ಬೋದು, ಇಂಥವ್ರಿಗೆ ಎಷ್ಟು ಜನಕ್ಕಾದ್ರೂ ಹೆದರ್ಸ್ಬೋದು ಅಂತ ಹೇಳಿ ನನಗೆ ಧೈರ್ಯ ಬಂತು. ಹ್ಮ್
ನಿಮ್ಗೆ ಯಾಕೆ ಈ ಜಾಗದ ಬಗ್ಗೆ ಅಷ್ಟು ಪ್ರೀತಿ ಅಥವಾ ಇದನ್ನ ಉಳಿಸ್ಕೊಳ್ಳೇಬೇಕು ಅನ್ನೋ ಹಠ?
ಯಾಕಂದ್ರೆ ಸರ್ ಇದು ನಮ್ಮ ಫಾದರ್ದು, ನಮ್ಮ ಫಾದರ್ ಫಾದರ್ದು, ನಮ್ಮ ತಂದೆ ತಂದೆದು ಇದು. ಅವರು ಬಹಳ ಕಷ್ಟನಿಂದ ಉಳಿಸ್ಕೊಂಡಾರೆ ಇದು. ನಮ್ಮ ಫಾದರ್ ಕೂಡ ಬಹಳ ಕಷ್ಟನಿಂದ ಉಳಿಸ್ಕೊಂಡಾರೆ. ಯಾಕಂದ್ರೆ ಇದು ಬ್ಯಾಂಕ್ರಪ್ಟ್ ಆಗಿತ್ತು ಪ್ರಾಪರ್ಟಿ. ಆ ಬ್ಯಾಂಕ್ರಪ್ಟ್ನ ಆಗಿದ್ರೆ ಕೂಡ ನಮ್ಮ ಫಾದರ್ ಬಹಳ ಕಷ್ಟಪಟ್ಟು ಬ್ಯಾಂಕ್ನಿಂದ ಬಿಡಿಸ್ಕೊಂಡು ತಾ ಇದು ಮಾಡಿದ್ದಾರೆ. ಅದಕ್ಕೆ ನನಗೆ ನಮ್ಮ ಫಾದರ್ ಮಾಡಿರೋ ತೊನ್ ಮೀನ್ಸ್ ಕೆಲಸ ಮೆಕ್ಯಾನಿಕ್ ನಮ್ಮ ಫಾದರ್, ಅವ್ರು ಅಷ್ಟು ತೊಂದರೆನಿಂದ ಉಳಿಸಿದಾರ ಅಂತ ಹೇಳಿ ನನಗೆ ಕೊಡೋಕೆ ಮನಸ್ಸಾಗಿಲ್ಲ. ಬಟ್ ಅವ್ರು ಕೊಡ ಕೊಡೋಕಿನ ಮುನ್ ಕೊಡೋಕೆ ತಗೊಳಕ್ಕೆ ಅಂತ ಬಂದಿಲ್ಲ, ಬರೇ ಇಲ್ಲಿಗಲ್ ಆಗಿ ಸ್ನ್ಯಾಚ್ ಮಾಡಬೇಕು, ಯಾರ್ದನ ಇರ್ಲಿ ಅದು ಪ್ರಾಪರ್ಟಿ ಕಿತ್ಕೋಬೇಕು ಅಂತ ಬಂದ್ರು ಅವ್ರು. ಅದೇ ಸಮಯದಲ್ಲಿ ನಾವು ಕೇ ಕಷ್ಟಪಟ್ಟು ಉಳಿಸಿರೋದು ಆಸ್ತಿ ನಾವು ಹೆಂಗೆ ಕೊಡ್ಬೇಕಾಗ್ತದೆ ಸರ್? ಇವಾಗ ಬ್ಲ್ಯಾಕ್ ಮನಿನಿಂದ ಪರ್ಚೇಸ್ ಮಾಡಿರ್ತಾರೆ, ಅದೇ ಪ್ರಾಪರ್ಟಿ ಅವ್ರು ಬ್ಲ್ಯಾಕ್ ಮನಿ ಬ್ಲ್ಯಾಕ್ ನಿಂದನೇ ಇಟ್ಕೊಂತಾರಲ್ಲ, ಅವರೇ ಕೊಡೋದಿಲ್ಲ. ನಾವು ಇದು ಸ್ವಂತ ನಮ್ಮ ತನ್ ತಂದೆ ತಂದೆ ಎನ್ಸೆನ್ಷಿಯಲ್ ಪ್ರಾಪರ್ಟಿ ಇದು, ಅವ್ರು ಉಳಿಸ್ಕೊಂಡು ನಮ್ಮ ತಂದೆಗೆ ಇದು ಮಾಡಿ ಮತ್ತೆ ನಮ್ಮ ತಂದೆ ಕೂಡ ಕಷ್ಟಪಟ್ಟು ಉಳಿಸ್ಕೊಂಡಿರೋ ಪ್ರಾಪರ್ಟಿ ಹೆಂಗ್ ಕೊಡಕ್ ಸಾಧ್ಯ? ಸೊ that ನಾನು ಕೊಡಕ್ಕಾಗಿಲ್ಲ, ನಾನು ಕೊಡೋದಿಲ್ಲ ಅಂತ ಹೇಳಿ ಹೋರಾಟ ಮಾಡಿದೆ.
ನಾನು ಆ ಸ್ಟೋರಿ ಕಂಪ್ಲೀಟ್ ಆಗಿ ಬರ್ತೀನಿ, ಆ ಟೈಮಲ್ಲಿ ಏನೇನಾಯ್ತು, ನೀವೇನೇನು ಫೇಸ್ ಮಾಡಿದ್ರಿ ಅಂತ ಹೇಳಿ. ಯಾಕಂದ್ರೆ ಜನ ನೋಡ್ಲೇಬೇಕಾಗಿರೋ ವಿಚಾರ, ಅಷ್ಟು ಕಷ್ಟಗಳನ್ನ ಎದುರಿಸಿದ್ರಿ. ನನಗೆ ಇಲ್ಲಿ ಕಾಂಪೌಂಡ್ ಒಂದು ಸ್ವಲ್ಪ ತೋರಿಸ್ಬೇಡ ಅಂತ ಹೇಳಿ. ಎಲ್ಲಿ ಈ ಈ ಕಾಂಪೌಂಡ್ ಅಲ್ಲ ಈಗ?
ಹೌದು ಸರ್, ಅದೇ compound.
Okay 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 ಹಾ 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 ಅಂದ್ರೆ ಅವರು ಆ ಹೋಟೆಲ್ನ ಕಂಪ್ಲೀಟ್ ಈಗ ನಿಮ್ಮನೆ ಸೇರಿಸಿ ಇದು ಮಾಡ್ಕೊಳ್ಬೇಕಂತ ಪ್ಲಾನ್ ಮಾಡಿದ್ದು.
ಹಾ ಹೌದು ಹೌದು ಹೌದು. ಮೀನ್ಸ್ ಸರೌಂಡಿಂಗ್ ಆಗಿ ಕಾಂಪೌಂಡ್ ಕಟ್ಬಿಡ್ತೀವಿ, ನಿಮ್ಮ ಮನೆ ಕೂಡ ನಮ್ಮ ಕಾಂಪೌಂಡ್ ಒಳಗಡೆನೆ ಬರ್ತೈತೆ ಅಂತ ಹೇಳಿದ್ರು. ನಮ್ಮ ತಂದೆ ಇದ್ರು ಅವಾಗ. ನಮ್ಮ ತಂದೆ ಏನ್ ಹೇಳಿದ್ರು, ಬೇಡ ನಮ್ ಕಾಂಪೌಂಡೇ ಬೇರೆ ನಿಮ್ ಕಾಂಪೌಂಡೇ ಬೇರೆ ಅಂತ ಹೇಳಿ ಇದು ಮಾಡಿದ್ರು. ಅವಾಗೆ ನಾವು ಇದು ವಾಲ್ ಕಟ್ಕೊಂಡಿರೋದು. ಹ್ಮ್ ಯಾಕಂದ್ರೆ ಅವ್ರು ಬಳ್ಳಾರಿನಲ್ಲಿ ಕೂಡ ಸೇಮ್ ಆಸ್ it is ಅವ್ರದ್ದು ಮನೆ ಮನೆ ಸರೌಂಡಿಂಗ್ ಬಹಳ ಜನ ಅಡ್ವೊಕೇಟ್ಸ್ ಇಂದು ಬ್ಯಾಂಕ್ ಬ್ಯಾಂಕ್ ಅವ್ರಸ್ ಎಲ್ಲಾರ ಮನೆ ಇತ್ತು ಸರ್. ಅವ್ರ ಏನ್ ಮಾಡಿದ್ರು, ಎಲ್ಲಾ ಸರೌಂಡಿಂಗ್ ಅವ್ರದೇ ಕಾಂಪೌಂಡ್ ಕಟ್ಟು ಲಾಸ್ಟ್ ಅವ್ರಿಗೆ ಏನ್ ಮಾಡಿದ್ರು, ಈ ತರ ಮೇನ್ ಗೇಟ್ಗೆ ಲಾರಿ ತಗೊಂಡ್ ಬಂದಿಟ್ಟು, ನಾವು ಇವಾಗ ನಿಮ್ಗೆ ಪ್ಯಾಸೇಜ್ ಕೊಡೋದಿಲ್ಲ ಹೊರಗಡೆ ಬರಕ್ಕೆ, ನೀವೇನ್ ಮಾಡ್ತೀರಾ ಅಂತ ಹೇಳಿ ಅನಿವಾರ್ಯ ಅವ್ರದ್ದು ಮನೆ ರಾತ್ರಿ ರಾತ್ರಿನೇ ಡೆಮಾಲಿಷ್ ಮಾಡಿ ಸಮ್ ಅಮೌಂಟ್ ಕೊಟ್ಟು ಅವ್ರಿಗೆ ಖಾಲಿ ಮಾಡಿಸಿದ್ದಾರೆ. ಅದು ಕೂಡ ಆ ಅವ್ರು ಪರ್ಚೇಸ್ ಮಾಡಿರೋದು ಅಮೌಂಟ್ ಕೂಡ ಇಲ್ಲ, ಅಷ್ಟು ಅಮೌಂಟ್ ಬಹಳ ಲಾಸ್ ನಲ್ಲಿ, ಟೋಟಲ್ ಲಾಸ್ ನಲ್ಲಿ ಕೊಟ್ಟಿದ್ದಾರೆ. ಅವರ ಮನೆ ಕೊಟ್ಟು ಹೋಗಿದ್ದಾರೆ. ಅದು ನಮ್ಮ ಫಾದರ್ ನ್ಯೂಸ್ ಪೇಪರ್ಸ್ ಎಲ್ಲ ಓದ್ತಿದ್ರು. ಯಾಕಂದ್ರೆ ನಮ್ಮ ಫಾದರ್ಗೆ ಓದೋ ಅಭ್ಯಾಸ ಇತ್ತು. ನಮ್ಮ ಫಾದರ್ ಟೆಂತ್ ಪಾಸ್ ಆಗಿದ್ರು. ಅವ್ರು ಚೆನ್ನಾಗಿ ಓದ್ತಿದ್ರು, ಚೆನ್ನಾಗಿ ಬರಿತಿದ್ರು. ಅದು ಓದಿ ಓದಿ ನನ್ಗೆ ಹೇಳ್ತಿದ್ರು ನಮ್ಮ ಫಾದರ್, ಈ ತರ ಬಳ್ಳಾರಿನಲ್ಲಿ ಈ ತರ ಮಾಡಿದ್ದಾರೆ, ಗದಗ್ನಲ್ಲಿ ಈ ತರ ಮಾಡಿದ್ದಾರೆ, ಗಂಗಾವತಿನಲ್ಲಿ ಈ ತರ ಮಾಡಿದ್ದಾರೆ ಎಲ್ಲ ಹೇಳ್ತಿದ್ರು ನಮ್ಮ ತಂದೆ. ಹ್ಮ್ ಅವಾಗ ನನ್ಗೆ ಸ್ವಲ್ಪ ಇದು ಆಯ್ತು, ಓ ಈ ತರ ಕೂಡ ಮಾಡ್ತಾರೆ ನೀವು ಇರು ಅಂತ ಹೇಳಿ. ಮತ್ತೆ illegal mines mining Oblapur mines ಮಾಡಿದ್ರು. ಎಲ್ಲ ಪೇಪರ್ನಲ್ಲಿ ನಮ್ಮ ಫಾದರ್ ಓದಿ ಪೇಪರ್ಸ್ ಕಟ್ಟಿಂಗ್ ಎಲ್ಲ ನಂಗೆ ಕೊಡ್ತಿದ್ರು.
Okay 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 ವೀಕ್ಷಕರೇ, ನೀವು ಒಮ್ಮೆ ಆ ಕಡೆ ಕಾಂಪೌಂಡ್ ಕಡೆಗೆ ನೀವು ನೋಡಿ, ಪಕ್ಕದಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ನಿಮಗೆ ಪಂಚತಾರ ಹೋಟೆಲ್, ಜನಾರ್ದನ್ ರೆಡ್ಡಿ ಒಡೆತನದ ಹೋಟೆಲ್. ಈಗ ಯಾರಿಗೋ ಬೇರೆಯವ್ರಿಗೆ ಯಾರಿಗೋ ಲೀಸ್ ಕೊಟ್ಟಿದ್ದಾರಂತೆ, ಮುಂಚೆ ಅವರೇ ಇದರ ಒಡೆತನ ಇತ್ತು. ಆ ಹೋಟೆಲ್ ಹೆಸರು ಕೂಡ ಈಗ ರಾಯಲ್ ಆರ್ಕಿಡ್ ಕಿರೀಟಿ ಅಂತೇನೋ ಬರುತ್ತೆ ಆ ಹೋಟೆಲ್ ಹೆಸರು. ಈ ಹೋಟೆಲ್ ಅವ್ರು ಏನ್ ಪ್ಲಾನ್ ಮಾಡಿದ್ರು ಅಂದ್ರೆ, ಈ ಮನೆಯನ್ನು ಕಬ್ಜಾ ಮಾಡಿ ಅಥವಾ ಈ ಜಾಗವನ್ನ ಕಬ್ಜಾ ಮಾಡಿ ಕಂಪ್ಲೀಟ್ ಆ ಕಡೆ ಕಾಂಪೌಂಡ್ ಅನ್ನ ಹಾಕ್ಬಿಡೋದು ಅಂತ ಪ್ಲಾನ್ ಮಾಡಿದ್ರು. ಅಂದ್ರೆ ಫೋರ್ಸ್ಫುಲಿ ಕಿತ್ಕೊಂಡ್ ಬಿಡೋಣ ಅಥವಾ ನಾವು ಹೆದರ್ಸಿದ್ರೆ ಕೊಡ್ತಾರೆ ಎನ್ನುವಂತ ಮನಸ್ಥಿತಿಯಲ್ಲಿದ್ರು. ಆದ್ರೆ ಗಟ್ಟಿಯಾಗಿ ನಿಂತಂತ ಕಾರಣಕ್ಕಾಗಿ ಇವತ್ತು ನೋಡಿ ನಿಮ್ಗೆ ಹೆಂಗ್ ಕಾಣಿಸ್ತಾ ಇದೆ ಅಂತ. ನನ್ಗೊಳ್ಳೆ ಯಾವ್ದೋ ಸಿನಿಮಾ ನೋಡ್ದಂಗೆ ಅನಿಸ್ತಾ ಇದೆ. ನೋಡಿ, ಪಕ್ಕದಲ್ಲಿ ಆ ಪಂಚತಾರ ಹೋಟೆಲ್ ಇದೆ, ಅದ್ರ ಪಕ್ಕದಲ್ಲಿ ಇವ್ರದೊಂದು ಚಿಕ್ಕದಾಗಿರುವಂತ ಗೂಡಿದೆ, ಮಧ್ಯದಲ್ಲಿ ಇವರು ಕಾಂಪೌಂಡ್ ಅನ್ನ ಹಾಕೊಂಡಿದ್ದಾರೆ. ನನ್ನ ಪ್ರಕಾರ ಹೋರಾಟವನ್ನ ಮಾಡಿಲ್ಲ ಅಂತ ಆಗಿದ್ರೆ ಈ ಜಾಗವನ್ನ ಉಳಿಸ್ಕೊಳ್ಳೋಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಆದ್ರೆ ಹೋರಾಟದ ಕಾರಣಕ್ಕಾಗಿ ಸಾಧ್ಯ ಆಯ್ತು. ಯಾವ ಮನೇನ ಉಳಿಸ್ಕೊಂಡಿದ್ರು ಆ ಮನೇನ ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ. ಒಳಗಡೆ ಮನೆ ಹೇಗಿದೆ, ಜೊತೆಗೆ ಇವ್ರ ಕುಟುಂಬದಲ್ಲಿ ಯಾರು ಇದ್ದಾರೆ, ಒಂದಷ್ಟು ಕ್ಲಾರಿಟಿ ಸಿಗ್ಲಿ. ಅದಾದ ಬಳಿಕ ನಾನು ಇವರ ಹೋರಾಟದ ಕತೆಗೆ ಬರ್ತೀನಿ. ಇದು ಇವರ ಮನೆ. ಮೇಡಮ್, ಯಾರು ಇದ್ದೀರಿ ಮನೇಲಿ?
ನಮ್ಮ ತಂದೆ ಹೆಸರು ಎಂ ಚಾಂದ್ ಬಾಷಾ.
ಓಕೆ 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 ಹಾ, ಎಂ ಡಿ ಚಾಂದ್ ಪಾಷಾ ಅಂತ. Okay, automobile agency. Okay, ಹಾಗೆ ಒಳಗಡೆ ಹೋಗೋಣ. ಈಗ ಯಾರು ಇದ್ದೀರಿ ಮೇಡಮ್ ಮನೇಲಿ?
ನಾನು ನಮ್ಮ ಸಣ್ಣ ಬ್ರದರ್ ಇದ್ದಾರೆ ಸರ್, ಅವ್ರ ವೈಫ್, ಅವ್ರ ಮಗಳು ಇದೆ ಸರ್ ನಮ್ಮ ಮನೆ.
ಓಕೆ, ಹಾ, ಓಕೆ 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 ಓಕೆ, ಹಾ, ಒಂದು ಹಾಲು.
ಇಲ್ಲಿ ಒಂದು ರೂಮ್ ಇದೆ, ಅಲ್ಲಿ ನಮಾಜ್ ಮಾಡ್ತೀವಿ ಸರ್.
ಓಕೆ, ಮುಂಚೆಯಿಂದನೂ ಹಿಂಗೆ ಇತ್ತ ಮನೆ ಅಥವಾ ಆಮೇಲೆ ಆಲ್ಟರ್ ಮಾಡಿದ್ದೇನಾದ್ರು?
ಇದು ಆರ್ಡರ್ ಆಗಿದೆ ಸರ್.
ಓಕೆ,
ಯಾಕಂದ್ರೆ ಫಸ್ಟ್ ಇದೆಲ್ಲ ಡೆಮಾಲಿಷನ್ ಮಾಡಿಬಿಟ್ಟಿದ್ರು ಅವರು, ಏನೇನ್ ಇದ್ದಿಲ್ಲ ಮೀನ್ಸ್ ಎಲ್ಲ ಲೇಬರ್ಸ್ಗೆ ಕ್ಲೀನರ್ಸ್ಗೆ ಕಳಿಸಿ ಎಲ್ಲ ಡೆಮಾಲಿಷನ್ ಮಾಡಿಬಿಟ್ಟಿದ್ರು ಅವರು. ಮತ್ತೆ ಆಮೇಲೆ ನಾವು ಟೂ ತೌಸಂಡ್ ನೈನ್ ನಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರೋದು.
ಯಾರು ಡೆಮಾಲಿಷನ್ ಮಾಡಿದ್ರು?
ಅವರೇ ರೌಡೀಸೇ. ಅದು
ಓ, ಮನೆ ಮನೆ ಕೆಡವು ಬಿಟ್ಟಿದ್ರ ಇದನ್ನ?
ಹ್ಮ್ ಮೀನ್ಸ್ ಸೈಡ್ ವಾಲ್ಸ್ ಎಲ್ಲ ಇನ್ ಇನ್ಸೈಡ್ ವಾಲ್ಸ್ ಎಲ್ಲ ಕಟ್ಸ್ಬಿಟ್ಟಿದ್ರು ಅವರು. ಇರಬಾರ್ದು ನಾವು ಅಂತ ಹೇಳಿ ಇದು ಮಾಡೋದು, ಅಲ್ಲಿ ಎಲ್ಲ ಗಲೀಜ್ ನೀರ್ ಇರ್ತೈತಲ್ಲ ಎಲ್ಲ ತಗೊಂಡ್ ಬಂದು ಮನೆಯಲ್ಲಿ ಹಾಕೋದು ಎಲ್ಲ ಮಾಡಿದ್ರು ಅವರು.
ಓಕೆ, ಮನೆ ಡೆಮಾಲಿಷನ್ ಮಾಡೋ ನೀವೆಲ್ಲ ಎಲ್ಲಿದ್ರಿ ಆ ಟೈಮಲ್ಲಿ?
ನಾವು ಇಲ್ಲೇ ಇದ್ದೀವಿ. ನಾವು ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ ಸರ್ ಅವಾಗ ಕಂಪ್ಲೇಂಟ್ ಕೊಡೋಕೆ. ಆ ಟೈಮ್ನಲ್ಲಿ ಮಾಡಿದ್ದಾರೆ ಅವರು.
ಓ, ಮನೇನ ಕಂಪ್ಲೀಟ್ ಡೆಮಾಲಿಷ್ ಮಾಡಕ್ ಬಿಟ್ಟಿದ್ರಾ?
ಮೀನ್ಸ್ ಒಳಗಡೆ, ಹೊರಗಡೆ ಮೀನ್ಸ್ ಹೊರಗಡೆನಿಂದ ಚೆನ್ನಾಗಿ ಕಾಣಬೇಕು, ಒಳಗಡೆನಿಂದ ನಾವು ಇರಬಾರ್ದು, ಮಲ್ಕೋಬಾರ್ದು, ಆ ತರ ಮಾಡಿಟ್ಟಿದ್ರು ಅವರು.
ಹೊರಗಡೆಯಿಂದಲ್ಲ?
ಹ್ಮ್ ಅದು ಫೋಟೋಸ್ ಇದೆ ನನ್ನ ಹತ್ರ. ಅದು ಎಲ್ಲ ಮಾಡಿದ್ರು. ಆಮೇಲೆ ನಾವು ಏನ್ ಮಾಡಿವಿ, ಔಟ್ಸೈಡ್ಸ್ ವಾಲ್ಸ್ ಎಲ್ಲ ಇದ್ ಇತ್ತಲ್ಲ, ಇನ್ಸೈಡ್ ಅಷ್ಟೇ ಕಟ್ಕೊಂಡಿವಿ.
ಓ, ಆಮೇಲೆ ನೀವು ಇದನ್ನ ಕಟ್ಕೊಂಡಿದ್ರು ಒಳಗಡೆ?
ಟೂ ತೌಸಂಡ್ ಫೋರ್ಟೀನ್ ನಲ್ಲಿ ಕನ್ಸ್ಟ್ರಕ್ಷನ್ ಮಾಡಿವಿ. ಅಷ್ಟು ತನಕ ಹಂಗೆ ಇತ್ತು ಮನೆ, ಆ ತರನೇ ಜೀವನ ಮಾಡ್ತಿದ್ವಿ ನಾವು.
ಓಕೆ ಓಕೆ ಹಾಂ ಹಾಂ ನಿಮಗೆ ಚರಂಡಿ ನೀರೆಲ್ಲ ಮನೆ ಹತ್ರ ಬಿಡ್ತಾ ಇದ್ರಾ?
ಎಲ್ಲ ಬಿಡ್ತಿದ್ರು. ಯಾಕಂದ್ರೆ ಅಯ್ಯೋ ಚರಂಡಿ ನೀರು ಒಂದೇ ಅಲ್ಲ, ಕರೆಂಟ್ ಕೂಡ ಸಪ್ಲೈ ಕೂಡ ಕಟ್ ಮಾಡಿದ್ರು ನಮ್ದು. ಕರೆಂಟ್ ಸಪ್ಲೈ ಕಟ್ ಮಾಡಿದ್ರು, ಡ್ರೈನೇಜ್ ವಾಟರ್ ಎಲ್ಲ ಇನ್ಸೈಡ್ ಬಿಡ್ತಿದ್ರು. ಮೀನ್ಸ್ ಆ ಸ್ಮೆಲ್ಗೆ ಇರಬಾರ್ದು ಅಂತ ಹೇಳಿ ಎಲ್ಲ ಮಾಡಿದ್ರು ಅವರು. ಹ್ಮ್ ನಾವು ನೋಡಿ ಸರ್, ನಮ್ಗೆ ಇವಾಗ ಫೈಟ್ ಮಾಡೋದೇ ಇದೆ, ಇವ್ರು ಕೊಡ್ತಾರೆ ತೊಂದ್ರೆ, ಅದಕ್ಕೆ ನಾವು ಹೆದರ್ಕೊಂಡು ಹೋಗ್ಬಿಟ್ರೆ ಇನ್ನ ಮಾಡ್ತಾರ ಅವರು.
ಬಟ್ ನೀವು ಗಟ್ಟಿಯಾಗಿ ನಿಂತ್ಕೊಂಡ್ರಿ.
ಅದಕ್ಕೆ ನಾವು ಏನಂದೀವಿ, ನೀನ್ ಏನಾದ್ರೂ ಮಾಡು, ನಾವು ನಾವು ನಿಂದಿರ್ತೀವಿ ಅಂತ ಹೇಳಿವಿ. ಮತ್ತೆ ಲೇಬರ್ಸ್ ಅವರು ಮೀನ್ಸ್ ಸಮ್ ವಲ್ಗರ್ ಕೆಲಸ ಮಾಡ್ತಾರಲ್ಲ ಬಸ್ ಸ್ಟ್ಯಾಂಡ್ ಅಲ್ಲಿ, ಅವರೆಲ್ಲರಿಗೆ ಕಳ್ಸೋದು ಮನೆ ಹತ್ರ, ಹೋಗು ಅಲ್ಲಿ ಇರು, ಅವ್ರಿಗೆ ಏನಾದ್ರೂ ತೊಂದರೆ ಕೊಡಿ ಅಂತ ಹೇಳೋದು, ಆ ತರ ಮಾಡ್ತಿದ್ರು ಅವರು. ನಾನು ಅಂದೆ
ಅಂದ್ರೆ ನಾನು ಒಂಚೂರು ಬಾಯಿ ಬಿಟ್ಟು ಜನಕ್ಕೆ ಅರ್ಥ ಆಗಲಿಲ್ಲ ಕಾರಣ ಕೇಳ್ತೀನಿ. ಅಂದ್ರೆ ಈ ವೇಶ್ಯಾವೃತ್ತಿ ಮಾಡ್ತಾರಲ್ಲ ಅವ್ರನ್ನ ಅವ್ರನ್ನೆಲ್ಲ ಕಳಿಸ್ತಾ ಇದ್ರಿ ಅಲ್ಲಿಗೆ?
ಕಳ್ಸಿದ್ ಕಳಿಸ್ತಿದ್ರು, ಹೋಗಿ ಅವ್ರ ಮನೆಯಲ್ಲಿ ಇರಿ, ಭಿಕ್ಷಕರು ಇರ್ತಾರಲ್ಲ ಅವ್ರಿಗೆ ಹೇಳೋದು, ನೀವು ಇಲ್ಲಿ ಇಲ್ಲಿ ಯಾಕೆ ಮಲ್ಕೊಂತೀರಾ, ಅಲ್ಲಿ ಒಂದು ಮನೆ ಇದೆ ನೋಡಿ, ಅಲ್ಲಿ ಹೋಗಿ ಮಲ್ಕೊಳ್ಳಿ ಅನ್ನೋದು ಎಲ್ಲ ಮಾಡ್ತಿದ್ರು ಅವರು. ಮಾ ನಾನಂದೆ, ನನ್ನ ಮನೆ ಏನಪ್ಪ ಇದು ಎಲ್ಲ ಧ್ವಂಸ ಮಾಡಿ ಹಿಂಗ್ ತರ ಸರ್ವನಾಶ ಮಾಡಿ ಇಟ್ಟಿದ್ದಾರೆ, ಅಲ್ಲಿ ಹೋಗಿ ಸಿದ್ಧಾರ್ಥ ಹೋಟೆಲ್ ದೊಡ್ಡದೈತೆ ಒಂದು, ಅದರಲ್ಲಿ ಮಲ್ಕೊಂಡ್ಬಿಡಿ, ಬಹಳ ಚೆನ್ನಾಗಿ ರೂಮ್ಸ್ ಇದಾವೆ ಅಂತ ಹೇಳಿದೆ ಅವ್ರಿಗೆ. ಹ್ಮ್
ಆಗ ನಿಮ್ಮ ತಂದೆಗೆಲ್ಲ ಹೆಂಗ್ ಧೈರ್ಯ ಬಂತಂದ್ರೆ ನಿಮ್ಮ ಇಡೀ ಫ್ಯಾಮಿಲಿಗೆಲ್ಲ? ಅಂದ್ರೆ
ನಮ್ ತಂದೆಗೆ ನಾನೇ ಧೈರ್ಯ ಸರ್. ನಾನ್ ನಮ್ ತಂದೆ ಏನಂತಿದ್ರು, ನನ್ಗೆ ಈ ಪ್ರಾಪರ್ಟಿ ಎಲ್ಲ ಡಾಕ್ಯುಮೆಂಟ್ಸ್ ಹ್ಯಾಂಡ್ ಓವರ್ ಮಾಡಿ ಹೇಳ್ತಿದ್ರು, ನೀನೇ ಇದು ಎಲ್ಲ ಮಾಡ್ಬೇಕಮ್ಮ, ನನ್ಗೆ ಇವಾಗ ಶಕ್ತಿ ಬರ್ತಾ ಇಲ್ಲ, ನಿನ್ಗೆ ಬೇಕಾದ್ರೆ ಬ್ಯಾಕ್ ಸಪೋರ್ಟ್ ಕೊಡ್ತೀನಿ ನಾನು, ಬಟ್ ಏನಂದ್ರೆ ನೀನೇ ಎಲ್ಲ ಮುಂದೆ ನಿಂತು ನೀನೇ ಮಾಡ್ಬೇಕಂತ ಹೇಳ್ತಿದ್ರು.
ಆಗ ನಿಮ್ಮ ವಯಸ್ಸು ಎಷ್ಟಿತ್ತು ಕೇಳ್ಬೋದಾ ನಾನು?
ನನ್ಗೆ ವಯಸ್ಸು ನೋಡಿ ಸರ್ ಫೋರ್ಟೀನಾ ಫಿಫ್ಟೀನ್ ಇತ್ತು ಅಷ್ಟೇ.
ಆ ಟೈಮಿಗೆ ನೀವು ಹೋರಾಡೋ ಟೈಮಿಗೆ?
P U C first year ನಾನು ಅವಾಗ, P U C first year ಇದ್ದೆ ಅವಾಗ.
Okay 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 ಅಷ್ಟು ಚಿಕ್ಕ ವಯಸ್ಸಿಗೆ ನೀವು ಗಟ್ಟಿಯಾಗಿ ನಿಂತ್ಬಿಟ್ರಿ.
ಬಟ್ ನನ್ಗೆ ಧೈರ್ಯ ಸಾಲಿಲ್ಲ. ಬಟ್ ನಾನು ಹೇಳಿನಲ್ಲ ಸರ್, ಪ್ರೇಯರ್ ಮಾಡ್ತಿದ್ದೆ. ನಮ್ಮ ತಂದೆ ಕೂಡ ಅವ್ರದ್ದು ಫೇಸ್ ನೋ ಒಂದ್ ಸಮಯ ಹೆಂಗ್ ಬಂತಂದ್ರೆ ಸರ್, ಅವರು ಎಲ್ಲ ಧ್ವಂಸ ಮಾಡಿ ಇದ್ಬಿಟ್ರಲ್ಲ, ನಮ್ಮ ತಂದೆ ಮತ್ತೆ ತಾಯಿ ಅಳ್ ಹತ್ತು ಬಿಟ್ರು ನನ್ ಮುಂದೆ. ನಾನಂದೆ, ನಮ್ದು ಇಟ್ಕೊಂಡು ನಾವ್ಯಾಕೆ ಅಳಬೇಕು, ಅಳಬಾರ್ದು, ನಾವು ಎಷ್ಟನ್ನ ಇರ್ಲಿ ಧೈರ್ಯದಿಂದ ಓಡಾಡ್ಬೇಕು, ಹತ್ರ ಇನ್ನ ಜಾಸ್ತಿ ಆಗ್ತೈತೆ ಇವ್ರದ್ದು ಅಂತ ಹೇಳಿ ನಮ್ಮ ಫಾದರ್ಗೆ ನಾನು ಭರವಸೆ ಕೊಟ್ಟು, ನಾನು ಇದೀನಿ, ನಾನು ಇದ್ರೇನು ಸತ್ರೇನು ನಿಮ್ಗೆ ಒಳ್ಳೇದೇ ಮಾಡಿ ಹೋಗ್ತೀನಿ ಅಂತ ಹೇಳಿ ನಮ್ಮ ತಂದೆಗೆ ಧೈರ್ಯ ಕೊಟ್ಟಿದ್ಮೇಲೆ ಇಲ್ಲೇ ಒಂದು ಈ ಈ ಬೆಡ್ ಇಲ್ಲೇ ಇತ್ತು ಸರ್. ಅವಾಗೆ ನಮ್ಮ ಫಾದರ್ ನನ್ನ ಕೈ ಮೇಲೆ ಕೈ ಇಟ್ಟು ನನಗೆ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಎಲ್ಲ ಹ್ಯಾಂಡ್ ಓವರ್ ಮಾಡಿ ನೀನೇ ಇದು ಎಲ್ಲ ನೋಡ್ಕೋಬೇಕಂತ ಕೊಟ್ರು ಸರ್ ನನಗೆ.
ಅಲ್ಲ, ನಾನು ಅನ್ಸೋದು ಆ ಚಿಕ್ಕ ವಯಸ್ಸಿಗೆ ರಾಷ್ಟ್ರಪತಿಗಳಿಗೆ ಪತ್ರ ಬರೆದು, ಆ ಸಿ ಬಿ ಐ ಅಧಿಕಾರಿಗಳಿಗೆ ಪತ್ರ ಬರೆದು, ಸಿ ಬಿ ಐ ಅಧಿಕಾರಿಗಳು ಪ್ರೊಟೆಕ್ಷನ್ ಪಡ್ಕೊಂಡು, ಹೋರಾಟ ಸಾಮಾನ್ಯ ಅಲ್ವೇ ಅಲ್ಲ. ಈ
ಭಾಳ ಹರಾಸ್ಮೆಂಟ್ ಪಟ್ಟಿ ನಾನು, ಭಾಳ ಅಂದ್ರೆ ಭಾಳ. ಊಟಕ್ಕೆ ಕೂಡ ಊಟ ಊಟ ಕೂಡ ಮಾಡ್ತಿದ್ದಿಲ್ಲ, ನಿದ್ದೆ ಕೂಡ ಮಾಡ್ತಿದ್ದಿಲ್ಲ ನಾನು. ಡೇ ಅಂಡ್ ನೈಟ್ ಬರೇ ಪೊಲೀಸ್ ಸ್ಟೇಷನ್, ಕೋರ್ಟ್, ಲೆಟರ್ ಬರೆಯೋದು, ಅದು ಪ್ರೋಸೆಸಿಂಗ್ ಏನಾಗ್ತೈತೆ ಅಂತ ನೋಡೋದು, ಅದೇ ಇತ್ತು ನೋಡಿ ಸರ್.
ಹೊಸಪೇಟೆ ಜನ ನಿಮ್ಮ ಸಪೋರ್ಟ್ ನಿಂತಿದ್ರ?
ಇಲ್ಲ ಇಲ್ಲ, ಯಾರು ನಿಂತಿಲ್ಲ.
ಏನನ್ನೋರು ಜನ, ಏನ್ ಮಾತಾಡೋರು?
ಈವನ್ ನಮ್ಮ ಏರಿಯಾವರೇ ಸಪೋರ್ಟ್ ಕೊಟ್ಟಿಲ್ಲ ಸರ್, ಬೇರೆಯವ್ರದ್ದು ತಗೊಂಡು ಏನ್ ಮಾಡ್ಲಿ ನಾನು?
ಏನು ಭಯಕ್ಕ ಅಥವಾ?
ಹಾ, ಮೇ ಬಿ ಭಯನೇ ಇರ್ಬೋದು, ಯಾಕಂದ್ರೆ ಅವರು ದೊಡ್ಡ ವ್ಯಕ್ತಿಗಳಲ್ಲ. ಪೊಲೀಸವರೇ ಹೇಳ್ತಿದ್ರು ಸರ್ ನನ್ಗೆ, ಏನಂತ ಮನೆ ಹತ್ರ ಬಂದು, ನೋಡಮ್ಮ ಅವರು ದೊಡ್ಡ ವ್ಯಕ್ತಿಗಳು, ನೀನು ಬೆಟ್ಟ ದೊಡ್ಡದಿದೆ ಅಂತ ಹೇಳಿ ತಲೆ ತಗೊಂಡ್ ಹೋಗಿ ಹೊಡಿತಾ ಇದೀಯಾ, ರಕ್ತ ಬರೋದ್ ನಿನ್ಗೇನೆ ಅಂತ ಹೇಳಿ ನನ್ಗೆ ಹೇಳ್ತಿದ್ರು.
ಪೊಲೀಸರು ಹಂಗ ಹೇಳ್ತಾ ಇದ್ರು?
ಹ್ಮ್ ಹ್ಮ್ ನಾನ್ ಅಂದಿದ್ದೆ, ರಕ್ತ ಬರೋದು ನನ್ಗೆ ಅಲ್ಲ, ನಿಮ್ಗೇನ ಬರೋದಿಲ್ಲ, ನಿಮ್ ರಕ್ಷಣೆ ಕೊಡಿ ಸಾಕಂತ ಹೇಳಿದ್ರೆ ಅವ್ರ ಏನ್ ಹೇಳ್ತಿದ್ದಿಲ್ಲ, ನನ್ಗೆ ಬಂದೇನೆ ಹೆದರ್ಸ್ತಿದ್ರು ಇನ್ನ. ಹ್ಮ್ ಮನೆ ಹತ್ರ ಬರೋದು, ಹೆದರ್ಸೋದು, ಅವ್ರ ದೊಡ್ಡ ವ್ಯಕ್ತಿಗಳು ಅಮ್ಮ, ಅವ್ರ ರಾಜಕೀಯ ವ್ಯಕ್ತಿಗಳು, ನಿನ್ಗೆ ಏನಾದ್ರು ಮಾಡ್ಬಿಡ್ತಾರೆ, ಆಕ್ಸಿಡೆಂಟ್ ಮಾಡ್ಬಿಡ್ತಾರೆ, ಮರ್ಡರ್ ಮಾಡ್ಬಿಡ್ತಾರೆ, ಏನೇನೋ ಹೇಳೋದು, ಕಿಡ್ನಾಪ್ ಮಾಡ್ಬಿಡ್ತಾರೆ ಅಂತ ಹೇಳೋದು.
ಹ್ಮ್ ಈಗ ನಿಮ್ಮ ಮದ್ವೆ ಆಗಿದೆಯಾ?
ಇಲ್ಲ ಸರ್, ನನ್ಗೆ ಮದ್ವೆ ಆಗಿಲ್ಲ, ಇನ್ನ ಸಿಂಗಲ್.
ಓಕೆ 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 ಈಗ ನಿಮ್ಮ ತಂದೆ?
ನಮ್ಮ ತಂದೆ ಡೆತ್ ಆದ್ರು ಸರ್, ಟೂ ತೌಸಂಡ್ ಏಯ್ಟೀನ್ ನಲ್ಲಿ ನಮ್ಮ ತಂದೆ ಡೆತ್ ಆದ್ರು.
ಓಕೆ, ಏನಾಗಿತ್ತು ಕೇಳ್ಬೋದಾ?
ನಮ್ಮ ಫಾದರ್ ಮಾಡ್ಕೊಂಡ್ರು ಸರ್.
ಓಕೆ, ಏನಕ್ಕೆ?
ಮೀನ್ಸ್ ಅವ್ರಿಗೆ ಸಮ್ ಇದೆಲ್ಲ ನೋಡಿ, ಹರಾಸ್ಮೆಂಟ್ ಎಲ್ಲ ನೋಡಿ, ಒಂದು ಫೈನಾನ್ಷಿಯಲ್ ಪ್ರಾಬ್ಲಮ್, ನೆಕ್ಸ್ಟ್ ಬಂದು ನಮ್ಮ ಈಗಿನೇ ಎಲ್ಲ ಅಡ್ಡಾಡ್ಬೇಕಲ್ಲ, ಮತ್ತೆ ನಮ್ಮ ಫಾದರ್ಗೆ ಸ್ಟ್ರೋಕ್ ಆಗಿತ್ತು, ಫಸ್ಟ್ ಬ್ರೈನ್ ಸ್ಟ್ರೋಕ್ ಆಯಿತು, ಆ ಒ ಪಿ ಡಿನಲ್ಲಿ ಅಡ್ಮಿಟ್ ಮಾಡಿದ್ವಿ, ಆಮೇಲೆ ಹಾರ್ಟ್ ಸ್ಟ್ರೋಕ್ ಆಯಿತು, ಹಂಡ್ರೆಡ್ ಬೆಡ್ನಲ್ಲಿ ಅಡ್ಮಿಟ್ ಮಾಡಿದ್ವಿ. ಆಮೇಲೆ ಬರ್ತಾ ಬರ್ತಾ ಅವ್ರಿಗೆ ಇಮಿಡಿಯೇಟ್ ಆಗಿ ಕಾಲ್ಗೆ ಥ್ರೋಂಬೋಸಿಸ್ ಆಗ್ಬಿಡ್ತು, ಮೀನ್ಸ್ ನಡೆಯೋಕ್ಕಾಗಿಲ್ಲ. ಅದು ನೋಡಿ ನಾನೇ ಫಸ್ಟ್ ಈಕಿ ಇದು ಮಾಡ್ತಾ ಇರೋದೇ ತೊಂದರೆ ಆಗ್ಬಿಟ್ಟಿದೆ, ಮತ್ತೆ ಇದು ಕಾಲಿಂದು ನೋವು ಪಾಪ ಎಲ್ಲಿ ಇದು ಮಾಡ್ತಾ ಈಕಿ ಅಂತ ಹೇಳಿ ನಮ್ಮ ಫಾದರ್ ಇಲ್ಲೇ ಮಲ್ಕೊಂಡಿದ್ರು. ಆ ಟೈಮ್ನಲ್ಲಿ may be early morning four four thirty ಆಗ್ತಿತ್ತು. ನಾನು ನಮಾಜ್ಗೆ ಎದ್ದೀನಿ, ನಾನು ನಮಾಜ್ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ನಮ್ಮ ಫಾದರ್ ಅವಾಗೆ ಇದ್ರು, ಮೀನ್ಸ್ ಕೆಮ್ತಿದ್ರು, ಇದಾರೆ ಬಿಡಪ್ಪ ಆಮೇಲೆ ಮಾತಾಡಿ ಏನಾದ್ರು ಕೊಡೋಣ ಅವ್ರಿಗೆ ತಿನ್ನಕ್ಕೆ ಅಂತ ಹೇಳಿ ನಾನು ಜಸ್ಟ್ ಹೋಗಿ ಸರ್, ಅಷ್ಟಿನಲ್ಲಿ ವಿತಿನ್ ಫಿಫ್ಟೀನ್ ಮಿನಿಟ್ಸ್ನಲ್ಲಿ ನಮ್ಮ ಫಾದರ್ ಹೋಗ್ಬಿಟ್ರು. ನಾನು ಎಲ್ಲಿ ಹೋಗಿದ್ದಾರೆ ಎಲ್ಲಿ ಹೋಗಿದ್ದಾರೆ ಅಂತ ಹುಡುಕ್ತಾ ಇದ್ದೀನಿ, ಎಲ್ಲಿ ಕಾಣಿಸ್ತಾ ಇಲ್ಲ. ಆಮೇಲೆ ಏಟ್ ಓ ಕ್ಲಾಕ್ ಆಯ್ತು, ಹೊರಗಡೆ ಹೋಗಿ ನೋಡ್ತಾ ಇದ್ದೀನಿ, ಯಾರು ಕಾಣಿಸ್ತಾ ಇಲ್ಲ. ಆಮೇಲೆ ನಾನು ಅಂದೆ, ಯಾರನ್ನ ಇಲ್ಲಿ ಇಂದ ಹೋಗಿದಾರೇನೋ ಅಂದ್ರೆ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಒಂದು ಹುಡುಗ ಹೇಳ್ದ, ಅವ್ರು ನಡಿಯಕ್ ಬರ್ತಿದ್ದಿಲ್ಲ ಅಲ್ಲ, ಮೀನ್ಸ್ ಇದರಿಂದ ಹೋಗ್ತಿದ್ ಹಾ ಹೋಗಿ ಆವಾಗ ಒಬ್ಬ ಹಾಲು ಹಾಕೋನ್ ಹೇಳ್ದ, ಹೇ ಅವ್ರು ನಿಮ್ ತಂದೆ ಏನಮ್ಮ? ನಾನಂದೆ ಹೆಂಗಿದ್ರು ಅವ್ರದ್ದು ಬಟ್ಟೆ ಎಲ್ಲ ಅಂದ್ರೆ ಒಂದ್ ಕ್ಯಾಪ್ ಹಾಕೊಂಡಿದ್ರು, ಮೀನ್ಸ್ ಕೋಲ್ಡ್ ಇತ್ತಲ್ಲ ಅವಾಗ ಜರ್ಕಿನ್ ಹಾಕೊಂಡಿದ್ರು ಅಂದ್ರೆ ಹೌದು ಅಂತ ಹೇಳಿದೆ. ಹಿಂಗೆ ಇಲ್ಲಿ ಕುಂತಿದ್ರು ನೋಡಮ್ಮ, ಹಿಂಗೆ ಬಿದ್ದಿದ್ದಾರೆ ಕೆನಾಲ್ನಲ್ಲಿ ಅಂತ ಹೇಳಿದ್ರು ಸರ್.
ಈಗ ಪ್ರೆಸೆಂಟ್ ಹೆಂಗಿದ್ರಿ ಅಂದ್ರೆ ಫೈನಾನ್ಷಿಯಲಿ ಅಥವಾ ಓವರ್ ಆಲ್ ಸ್ಟೇಟಸ್ ಹೆಂಗಿದೆ ನಿಮ್ದೀಗ?
ಇವಾಗ ಸ್ಟೇಟ್ ಫೈನಾನ್ಷಿಯಲಿ ಅಂದ್ರೆ ಸರ್ ನಾವು ದುಡಿಬೇಕು, ತಿನ್ಬೇಕು ಅಷ್ಟೇ, ಇಟ್ ಇಟ್ಟೋದು ಏನಿಲ್ಲ ಸರ್. ಬ್ಯಾ no bank balance, only earn ಮಾ ಮೀನ್ಸ್ ಹ್ಯಾಂಡ್ ಟು ಮೌತ್, ದುಡಿಬೇಕು, ತಿನ್ಬೇಕು, ಮನೆಯಲ್ಲಿ ಇರ್ಬೇಕು ಅಷ್ಟೇ ಇದೆ ಸರ್.
ಈಗ ಹೊಸಪೇಟೆ ಜನ ಏನಂತಾರೆ ಅಂದ್ರೆ ಹೋರಾಡಿದ್ರಿ, ಗೆದ್ರಿ, ನ್ಯಾಷನಲ್ ಚಾನೆಲ್ಗಳಲ್ಲಿ ಸುದ್ದಿ ಆದ್ರಿ, ರಾಷ್ಟ್ರೀಯ ಪತ್ರಿಕೆಗಳಲ್ಲಿ ಸುದ್ದಿ ಆದ್ರಿ, ಎಲ್ಲ ಕಡೆಲ್ಲೂ ಆಗು gausiya khan ದೊಡ್ಡ ಹೆಸರು ಆ ಟೈಮಲ್ಲಿ. ಈಗ ಏನಂತಾರೆ ಜನ?
ಅವಾಗೆ ಕೂಡ ಬಂದಿತ್ತು ಸರ್. ಆ ಟೈಮ್ನಲ್ಲಿ ಕೂಡ ಮಿಡ್ ಡೇ ಪೇಪರ್ ಅವರು ಕೂಡ ಹಾಕಿದ್ರು ಮ್ಯಾಸ್ ಇದು Mid Day, Deccan Herald, Times of India, ಮತ್ತೆ ಬಹಳ ಚಾನೆಲ್ಸ್ ಕೂಡ ಕವರ್ ಮಾಡಿದ್ರು.
ಹೌದೌದು ಹೌದು, Times of India.
ಹ್ಮ್ ಆ ಟೈಮ್ನಲ್ಲಿ ಕೂಡ.
ಹ್ಮ್ ಅಲ್ಲ, ಈಗ ಏನಂತಾರೆ ಹೊಸಪೇಟೆ ಜನ?
ಏನ್ ಅನ್ನೋದು ಏನಂತಾರೆ, ನಮ್ಮ ಏರಿಯಾದು ಬಿಗ್ ಬಾಸ್ ಹುಡುಗಿ ಇದು ಯಾರಿಗೆ ಹೆದರೋದಿಲ್ಲ ಅಂತ ಹೇಳ್ತಾರೆ ಅಷ್ಟೇ, ಮತ್ತೆ ಏನ್ ಹೇಳೋದಿಲ್ಲ.
ಓಕೆ ಓಕೆ ಓಕೆ
ಏನಂದ್ರೆ ಏನ್ ಹೇಳ್ತಾರೆ, ಈಕಿಗೆ ಈಕಿ ಯಾರಿಗೆ ತಡ್ ತಡ್ಕೊಳ್ಳೋದಿಲ್ಲ, ತಡ್ಕೊಂಡ್ರೆ ಬಿಡೋದಿಲ್ಲ ಅಷ್ಟೇ ಅಂತಾರೆ. ಹೌದು, ನಾ ಯಾಕಂದ್ರೆ ಸರ್ ನಾನು ಯಾರು ನಾವು ಮನೆ ಬಿಟ್ಟು ಯಾರು ಹೊರಗಡೆ ಹೋಗೋದಿಲ್ಲ. ಏನು ನಮ್ಮ ವರ್ಕ್ ಆಯ್ತು ಮನೆ ಆಯ್ತು ಅಂತ ನಾವು ಇರ್ತೀವಿ ಸರ್. ಸುಮ್ ಸುಮ್ಗೆ ನಮ್ಗೆ ಬಂದು ಹರಾಸ್ಮೆಂಟ್ ಕೊಟ್ರೆ ನಾವು ಬಿಡೋದಿಲ್ಲ ಅಷ್ಟೇ ನಮ್ದು. ಮೀನ್ಸ್ ಯಾರನ್ನ ಬರ್ತಾರಲ್ಲ, ಸಹಾಯ ಕೇಳ್ತಾರಲ್ಲ, ಸಹಾಯ ಮಾಡ್ತೀವಿ. ಏನಾದ್ರು ಊಟ ಇಲ್ಲ ಅಂತ ಹೇಳಿ ಬರ್ತಾರೆ, ಅವ್ರಿಗೆ ಊಟ ಕೊಡ್ತೀವಿ, ಎಲ್ಲ ಮಾಡ್ತೀವಿ ಸರ್.
ಒಂದ್ ರೀತಿಲಿ ಸಾಕಷ್ಟು ಜನಕ್ಕೆ ಸ್ಫೂರ್ತಿನೇ. ಓಕೆ, ನಾನು ಈಗ ಇದನ್ನ ಇಲ್ಲಿಗೆ ಇದು ಮಾಡಿ ನಾನು ಕಂಪ್ಲೀಟ್ ವಿಸ್ತಾರವಾಗಿ ನಿಮ್ಮನ್ನು ಮಾತಾಡಿಸ್ತಾ ಹೋಗ್ತೀನಿ. ಆ ಟೈಮಲ್ಲಿ ನೀವು ಅನುಭವಿಸಿದ ಆ ನೋವು, ಸಂಕಟ, ತಂಗಿನ ಕಳ್ಕೊಂಡ್ರಿ ಆ ಟೈಮ್ನಲ್ಲಿ.
ಅದು ಹೇಳ್ಕೊಂತಿದ್ರೆ ಮತ್ತೆ ನಾನು ರೀ ಅಗೇನ್ ಅಳ್ಬೇಕಾಗ್ತದೆ.
ಅಲ್ಲ, ಅಂದ್ರೆ ಜನಕ್ಕೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕಾಗಿ ನಾನು ಕೇಳ್ತಾ ಇದ್ದೀನಿ. ನಾನು ಅದಕ್ಕೋಸ್ಕರನೇ ಬೆಂಗಳೂರಿಂದ ಇಲ್ಲಿವರೆಗೆ ಬಂದಿದ್ದೀನಿ. ನೆಕ್ಸ್ಟ್ ಮಾತಾಡಿಸ್ತಾ ಹೋಗ್ತೀನಿ. ವೀಕ್ಷಕರೇ, ಇದಿಲ್ಲಿಗೆ ನಿಲ್ಲೋದಿಲ್ಲ.
ನಮ್ಮ ಅಮ್ಮ ಸರ್ ಇವರು.
ಹೋಗಿ ನಿಮ್ಮಮ್ಮನ? ಓಕೆ ಓಕೆ ಓಕೆ.
ಆಮಿಯ
ನಿಮ್ಮಮ್ಮನ ಆ ಟೈಮಲ್ಲಿ ಧೈರ್ಯ ಇತ್ತ ನಿಮ್ಮಮ್ಮಗೆ?
ಇಲ್ಲ ಸರ್, ನಮ್ಮ ಅಮ್ಮ ಬಹಳ ಸ್ಮೂತ್, ನಮ್ಮ ಫಾದರ್ ಕೂಡ ಬಹಳ ಸ್ಮೂತ್.
ಹೌದಾ?
ಅವ್ರು ಫೈ ಜಗಳ ಮಾಡೋದಿಲ್ಲ ಏನಿಲ್ಲ, ಇವ್ರು ಕೂಡ ಅಷ್ಟೇ. ಅದು ಹೇಳ್ತಾರಲ್ಲ ಸರ್, ಸ್ಮೂತ್ ಪರ್ಸನ್ಸ್ ಒಳಗಡೆ ಒಂದು ಧೈರ್ಯವಂತ ಹುಡುಗಿ ಹುಟ್ಟಿಸ್ತಾನೆ ದೇವ್ರು ಅಂತ ಹೇಳಿ, ಹಂಗಾಗ್ಬಿಟ್ಟಿದೆ ನನ್ನ ಪರಿಸ್ಥಿತಿ.
ಇವರು ನಿಮ್ಮ ಅಮ್ಮ.
ಹೌದು ಸರ್.
ಹೆಂಗೆ ಅವಾಗ ಸ್ವಲ್ಪ ಧೈರ್ಯ ಇತ್ತು ಇವರಿಗೆ?
ಇಲ್ಲ ಸರ್, ಇದ್ದಿಲ್ಲ. ಇವ್ರು ಬಹಳ ಸ್ಮೂತ್ ಸರ್, ಜಾಸ್ತಿ ಮಾತಾಡೋದಿಲ್ಲ. ಇವ್ರಿಗೆ ಕೂಡ ಬ್ರೈನ್ ಸ್ಟ್ರೋಕ್ ಆಗಿದೆ ಸರ್. ಆಫ್ಟರ್ ಇನ್ಸಿಡೆಂಟ್ ಅದು ಕೂಡ ನೋಡಿ ಇವ್ರಿಗೆ ಕೂಡ ಬ್ರೈನ್ ಸ್ಟ್ರೋಕ್ ಇದೆ. ಅವರು ಜಾಸ್ತಿ ಮಾತಾಡೋದಿಲ್ಲ.
ಹ್ಮ್ ಇವ್ರು ಹೇಳ್ತಿದ್ರ ಮಗಳ ಯಾಕೆ ಬೇಕಿದೆಲ್ಲ ಅಂತ?
ಇಲ್ಲ ಇಲ್ಲ, ಅದು ಏನ್ ಹೇಳ್ತಿದ್ದಿಲ್ಲ ಸರ್ ಅವ್ರು. ಏನಂದ್ರೆ ಹಿಂಗ್ ನಮ್ಮ ಮನೆ ಜೀವನ ಹೆಂಗಿತ್ತಂದ್ರೆ ಸರ್, ಎಲ್ಲ ನಮ್ ತಂದೆನೇ ಹಾಕ್ ತಗೊಂಡ್ ಬಂದ್ ಹಾಕ್ಬೇಕು. ಈ ಒಂದು ವೆಜಿಟೇಬಲ್ಸ್ ಇರ್ಲಿ, ಕ್ಲಾತ್ಸ್ ಇರ್ಲಿ, ಎಲ್ಲ ತಗೊಂಡ್ ಬಂದ್ ಹಾದ್ರೆ ಇವ್ರ ಮನೆಯಲ್ಲಿ ಅಡಿಗೆ ಮಾಡಿ ಮಕ್ಕಳು ನೋಡೋದು, ಆ ತರ ಇದ್ರು ನಮ್ಮ ಅಮ್ಮಂದು ಜೀವನ.
ಎಷ್ಟು ಜನ ಮಕ್ಕಳು ನಿಮ್ಮ ತಂದೆಗೆ?
ನಮ್ಮ ಅಪ್ಪ ತಂದೆಗೆ ಆರು ಜನ ಮಕ್ಕಳು ನಾವು, two daughters, four sons.
okay Okay, ಅವರೆಲ್ಲ ಎಲ್ಲಿದ್ದಾರೆ ಗಂಡು ಮಕ್ಕಳೆಲ್ಲ?
ಎಲ್ಲರೂ ತ್ರೀ ಮೆಂಬರ್ಸ್ ಬ್ಯಾಂಗ್ಳೂರ್ನಲ್ಲಿ ಇದ್ದಾರೆ. ನಾನು ನಮ್ಮ ಸಣ್ಣ ತಮ್ಮ ಇಲ್ಲೇ ಇದ್ದಾವೆ.
ಓಕೆ, ಆಗ ಅವ್ರ ಸಪೋರ್ಟ್ ಸಿಕ್ಕಿತ್ತಾ ಗಂಡು ಮಕ್ಕಳು?
ಸಿಕ್ಕಿತ್ತು ಸರ್. ನಮ್ಮ ತಮ್ಮ ಅವರೆಲ್ಲ ನನಗೆ ಸಪೋರ್ಟ್ ಕೊಟ್ಟರು.
ಎಲ್ಲರೂ ಚಿಕ್ಕವರು ಅವರು ಆಗ?
ಚಿಕ್ಕವರು, ನಾನೇ ಫಸ್ಟ್, ನಾನೇ ದೊಡ್ಡವಳು, ನನ್ನ ಆದ್ಮೇಲೆ ಎಲ್ಲರೂ ಸರ್.
ಓ, ನೀವೇ ದೊಡ್ಡವರು. ಓಕೆ ಓಕೆ, ಅಂದ್ರೆ ಆಗ ನಿಮ್ಮ ವಯಸ್ಸೇ ಹದಿನಾಲ್ಕರಿಂದ ಹದಿನೈದು, ಆಗ ನಿಮ್ಮ ತಮ್ಮಂದ್ರೆ ಇನ್ನೂ ಚಿಕ್ಕ ವಯಸ್ಸಿನವರು.
ಸಿಕ್ಸ್ತ್ ಒಬ್ಬನ ಸಿಕ್ಸ್ತ್ ಓದ್ತಿದ್ದ, ಇನ್ನೊಬ್ಬನು ಸೆವೆಂತ್ ಹಂಗೆ ಓದ್ತಿದ್ರು ಸರ್. ಎಲ್ಲ ಮೈನರ್ಸ್. ನಾನು ನಾನು ಇನ್ನೊಂದು ತಮ್ಮ, ನನ್ಗೆ ಫಿಫ್ಟೀನ್ ಅಂದ್ರೆ ಅವನಿಗೆ ಫೋರ್ಟೀನ ಥರ್ಟೀನ್ ಇತ್ತು ಇನ್ನೊಂದು ಬ್ರದರ್ಗೆ, ಸೆಕೆಂಡ್ ಬ್ರದರ್ಗೆ. ಹ್ಮ್.
ಓಕೆ ವೀಕ್ಷಕರು, ನಾನು ಇಲ್ಲಿಗೆ ಸಣ್ಣ ಬ್ರೇಕ್ ಕೊಟ್ಟು ನಾನು ಮುಂದಿನ ವಿಚಾರಕ್ಕೆ ಬರ್ತೀನಿ. ಮುಂದೆ ಇವರು ಮಾತನಾಡುವಂಥ ವಿಚಾರವನ್ನ ನೀವೆಲ್ಲರೂ ಕೂಡ ಕೇಳಿಸ್ಕೊಳ್ಳೇಬೇಕು. ಅದು ನಿಜವಾಗ್ಲೂ ನಿಮಗೆ ಸ್ಫೂರ್ತಿ ತುಂಬುವಂತಹ ಸ್ಟೋರಿ. ನಾವೀಗ ಎರಡು ಸಾವಿರದ ಎಂಟು ಎರಡು ಸಾವಿರದ ಒಂಬತ್ತರ ಸುಮಾರಿಗೆ ಹೋಗೋಣ. ಆಗೇನಾಗಿತ್ತು ವಿಸ್ತಾರವಾಗಿ ಕೇಳ್ತಾ ಹೋಗೋಣ. ನಾನು ಯಾಕೆ ಇದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂದ್ರೆ, ಇಂಥವ್ರನ್ನ ನಾವು ಹೆಚ್ಚೆಚ್ಚು ಜನರಿಗೆ ಪರಿಚಯಿಸಬೇಕು. ಇಂಥವರ ಹೋರಾಟ ನಿಮಗೆ ಬೇರೆ ಬೇರೆ ಸಂದರ್ಭದಲ್ಲಿ ಧೈರ್ಯವನ್ನ ಕೊಡುತ್ತೆ, ಅದರಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ.